ಎಲ್ಲ ನನ್ನ ಸ್ನೇಹಿತರೇ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಮಾರ್ಕೆಟ್ ಯಶವಂತಪುರ್ ಬೆಂಗಳೂರು ಮಾರ್ಕೆಟ್, ಒಂದು ಕ್ವಿಂಟಲಿಗೆ ಶುಂಠಿ ಬೆಲೆ ಎಷ್ಟು, Ginger rate ಎಷ್ಟಂತ ನೋಡ್ಕೊಂಡು ಬರೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ಈರುಳ್ಳಿ ಶುಂಠಿ ಬೆಲೆ ನೋಡೋಣ ಬನ್ನಿ. 2480 ರೂಪಾಯಿ ಫಸ್ಟ್ ಕ್ವಾಲಿಟಿ, ಗರಿಷ್ಠ ಬೆಲೆ, ಕನಿಷ್ಠ ಬೆಲೆ ಅಂತ. ಮಧ್ಯಮ ಬೆಲೆ 2650 ರೂಪಾಯಿ ಒಂದು ಕ್ವಿಂಟಾಲು. ಈ ಥರ ಇದು ಇದೇ ರೀತಿ ಆಯ್ತಲ್ಲ ಶುಂಠಿ, ಇದು ಈ ರೀತಿ ಇದ್ದಿದ್ದು 2650 ರೂಪಾಯಿ. ಮತ್ತು ಇನ್ನೊಂದು ಕ್ವಾಂಟಿಟಿ ನೋಡಿದ್ರೆ ಚೆನ್ನಾಗಿ ದಪ್ಪ ಸ್ವಲ್ಪ ಇದು ಚೆನ್ನಾಗಿದ್ದಿದ್ದು 2850 ರೂಪಾಯಿ ಕ್ವಿಂಟಾಲು. ಒಳ್ಳೆ ಕ್ವಾಂಟಿಟಿ ಅಂತ ತಿಳಿಬೋದು. ಚೆನ್ನಾಗಿ ರೇಟ್ ಐತಿ ಬೆಂಗಳೂರಲ್ಲಿ. ಯಾರೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇದ್ದವರು, ದುಡ್ಡಿನ ಅವಕಾಶ ಇದ್ದವರು ಸ್ವಲ್ಪ ಬೆಂಗಳೂರಿಗೆ ತಂದು ಮಾರಾಟ ಮಾಡಿಕೊಳ್ಳೋದು ಒಳ್ಳೆಯದು. ಇನ್ನೊಂದು ಕ್ವಾಂಟಿಟಿ ಫಸ್ಟ್ ಕ್ಲಾಸ್ ಕ್ವಾಂಟಿಟಿ ಅಂದರೆ 3120 ರೂಪಾಯಿ ಒಂದು ಕ್ವಿಂಟಲ್ಗೆ. ಚೆನ್ನಾಗಿ ಕ್ವಾಂಟಿಟಿ, ಒಳ್ಳೆ ಶುಂಠಿ ರೇಟ. ನಾನೇನು ರೈತ ಇದ್ದೀನಿ, ಆದರೂ ಒಂದು ಮಾರ್ಕೆಟದಲ್ಲಿ ಬೋರ್ಕರ್ ಅಲ್ಲ, ತಾವು ತಪ್ಪು ತಿಳಿಬೇಡ್ರಿ. ಎಲ್ಲ ಜಿಲ್ಲೆಗಳಲ್ಲಿ ನಾನು ರೇಟ್ ಹೇಳೋದಿಲ್ಲ, ಕಡಿಮೆ ಆಗಿದೆ. Thank you, bye.